Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಶ್ರೇಷ್ಠವಾದ ವರಗಳನ್ನು ನೀವು ಶ್ರದ್ಧಾಪೂರ್ವಕವಾಗಿ ಅಪೇಕ್ಷಿಸಿರಿ, ನಾನು ನಿಮಗೆ ಇನ್ನೂ ಸರ್ವೋತ್ತಮವಾದ ಮಾರ್ಗವನ್ನು ತೋರಿಸುತ್ತೇನೆ. ಪ್ರಿಯರೇ, ಇಂದಿನ ವಾಚನದಲ್ಲಿ ಮತ್ತು ಶುಭ ಸಂದೇಶದಲ್ಲಿ ನಾವು ಪ್ರೀತಿಯ ಕುರಿತಾಗಿ ಆಲಿಸುತ್ತೇವೆ. ಇಂದಿನ ಶುಭ ಸಂದೇಶದಲ್ಲಿ ಕಪಟಿಗಳಾದ ಆ ಫರಿಸಾಯರು ಅವರು ದೇವರ ಚಿತ್ತಕ್ಕೆ, ವಾಕ್ಯಕ್ಕೆ ಹೃದಯ ಕಲ್ಲಾಗಿಸಿದರು ಮತ್ತು ಯೇಸು ಸ್ವಾಮಿ ಅವರನ್ನು ಟೀಕಿಸಿ ಹೇಳ್ತಾರೆ. ಯಾಕೆಂದರೆ ಅವರಲ್ಲಿ ನಂಬಿಕೆ, ನಿರೀಕ್ಷೆ, ಪ್ರೀತಿ ಇರಲಿಲ್ಲ. ದೇವರು ತಮ್ಮ ಸಂದೇಶವನ್ನು ಸ್ನಾನಿಕ ಯೊವಾನ್ನರ ಮುಖಾಂತರ ಮತ್ತು ತಮ್ಮ ಏಕೈಕ ಪುತ್ರನಾದ ಯೇಸು ಕ್ರಿಸ್ತರ ಮುಖಾಂತರ ನೀಡಿದಾಗಲೂ ಅವರು ಆ ಒಂದು ಸಂದೇಶವನ್ನು, ಶುಭ ಸಂದೇಶವನ್ನು ನಿರಾಕರಿಸಿದರು. ಫರಿಸಾಯರಿಗೆ ತೋರ ಮತ್ತು ದೇವರ ವಾಕ್ಯದ ಹಳೆ ಒಡಂಬಡಿಕೆಯ ಅರಿವಿತ್ತು. ಆದರೂ ಅವರು ದೇವರ ವಾಕ್ಯವನ್ನು, ದೇವರು ಕಳುಹಿಸಿಕೊಟ್ಟ ಶ್ರೇಷ್ಠ ಪ್ರವಾದಿಯಾದ ಸ್ನಾನಿಕ ಯೊವಾನ್ನರ ಆ ಸಂದೇಶವನ್ನು, ದೇವಪುತ್ರನಾದ ಯೇಸು ಕ್ರಿಸ್ತರನ್ನು ಅವರು ಅಂಗೀಕಾರ ಮಾಡಲಿಲ್ಲ. ಅವರಿಗೆ ತಮ್ಮ ಸ್ಥಾನಮಾನ, ಪದವಿ, ಅಧಿಕಾರ ಮಾತ್ರ ಬೇಕಿತ್ತು. ದೇವರ ಚಿತ್ತ, ದೈವ ಜ್ಞಾನವನ್ನು ಅವರು ನಿರಾಕರಿಸಿದರು. ಅವರಲ್ಲಿ ದೈವ ಪ್ರೀತಿ ಇರಲಿಲ್ಲ. ಪ್ರಿಯರೇ, ಇವತ್ತು ನಮ್ಮಲ್ಲಿ ಫರಿಸಾಯರಂತೆ ಕೇವಲ ಪದವಿ, ಸ್ಥಾನಮಾನ, ಅಧಿಕಾರ, ಡಿಗ್ರಿಗಳು, ತಲೆಂತುಗಳು ಎಲ್ಲವೂ ಇದ್ದು ನಮ್ಮಲ್ಲಿ ಪ್ರೀತಿ ಇಲ್ಲದಿರಲು ದೇವರ ದೃಷ್ಟಿಯಲ್ಲಿ ನಾವು ಯಾವುದಕ್ಕೂ ಉಪಯೋಗಕ್ಕೆ ಬಾರದವರಾಗಿರುತ್ತೇವೆ. ನಾವು ಫರಿಸಾಯರಂತೆ ಸ್ನಾನಿಕ ಯೊವಾನ್ನನು ಸರಿಯಿಲ್ಲ, ಯೇಸು ಸರಿಯಿಲ್ಲ ಎಂದು ಟೀಕಿಸುವವರಾದರೆ ಪ್ರಿಯರೇ, ನಾವು ಸತ್ಯದಲ್ಲಿ ಇಲ್ಲ. ಬದಲಾಗಿ ನಾವು ದೇವರ ಸತ್ಯವಾಕ್ಯದ ಅರಿವಿಲ್ಲದೆ ಜೀವಿಸುವವರಾಗಿದ್ದೇವೆ. ಬೇರೆಯವರಲ್ಲಿ ಒಳಿತು ನೋಡುವ ಬದಲು ಅವರನ್ನು ನಿಂದಿಸಿ ಟೀಕಿಸುತ್ತೇವೆ. ಇಂದು ಫರಿಸಾಯರಿಗೆ ಯೇಸು ಹೇಳಿದಂತೆ ಸುಣ್ಣ ಬಳಿದ ಸಮಾಧಿಗಳು, ಬಾಯಿಯ ನೋಟಕ್ಕೆ ಚೆನ್ನಾಗಿ ಕಾಣುವವರು ನಾವಾದರೆ ಪ್ರಿಯರೇ, ನಮ್ಮ ಒಳಗಿನ ಪರಿಸ್ಥಿತಿಯೇ ಪ್ರಿಯರೇ, ನಮ್ಮ ಒಂದು ಕೊನೆ ಅಧೋಗತಿಯಾಗಿರುತ್ತೆ. ದೈವ ಪ್ರೀತಿಯ ಅನುಭವ ಇಲ್ಲದಿರುವಾಗ ಮನುಷ್ಯ ತನ್ನ ಸ್ವಂತ ಪ್ರಯತ್ನದಿಂದ ಪ್ರೀತಿಸಲು ಖಂಡಿತ ಸಾಧ್ಯವಿಲ್ಲ. ದೇವರ ಚಿತ್ತಕ್ಕೆ ಮಣಿದು ಜೀವಿಸಲು ಸಾಧ್ಯವಿಲ್ಲ. ಪ್ರಿಯರೇ, ನಮ್ಮಲ್ಲಿ ಎಲ್ಲ ಇದ್ದರೂ ದೇವರ ಪ್ರೀತಿ ಇಲ್ಲದಿರಲು ಎಲ್ಲವೂ ವ್ಯರ್ಥ. ದೇವರು ನಮ್ಮ ಹೃದಯ ಬಯಸುತ್ತಾರೆ. ಇವತ್ತು ನಮ್ಮ ಕಲುಷಿತಗೊಂಡ ಈ ಮುರಿದ ಹೃದಯವನ್ನು ಯೇಸುವಿಗೆ ಕೊಡೋಣ. ಏಕೆಂದರೆ ಅವರು ಮಾತ್ರ ಇದನ್ನು ನವೀಕರಿಸಲು, ತಮ್ಮ ಪ್ರೀತಿಯಿಂದ ತುಂಬಿಸಲು, ಇದನ್ನು ಪೂರ್ತೀಕರಿಸಲು ಶಕ್ತರಾಗಿದ್ದಾರೆ. ಖಂಡಿತ ಆಗ ನಾವು ದೇವರ ವಾಕ್ಯವನ್ನು, ಯೇಸು ಕ್ರಿಸ್ತರನ್ನು ಸ್ವೀಕಾರ ಮಾಡುವ ವಿಶ್ವಾಸ, ದೇವರ ಮಕ್ಕಳನ್ನು, ಪ್ರವಾದಿಗಳನ್ನು ಸ್ವೀಕಾರ ಮಾಡುವ ಆ ಒಳ್ಳೆಯ ಸ್ವಭಾವ, ಎಲ್ಲರನ್ನು ಪ್ರೀತಿಸುವ ಆ ಗುಣ ನಮ್ಮಲ್ಲೂ ಆ ಉಚಿತವಾಗಿ ಯೇಸು ಕ್ರಿಸ್ತರೇ ಸುರಿಸುವವರಾಗಿದ್ದಾರೆ. ಯೇಸು ಕ್ರಿಸ್ತರೇ ನಮ್ಮಲ್ಲಿ ನೆಲೆಗೊಳ್ಳುವವರಾಗಿದ್ದಾರೆ. ಈ ಹೃದಯವನ್ನು ಯೇಸುವಿಗೆ ಸಮರ್ಪಿಸಿಕೊಡೋಣ. ಆಮೇನ್. Praise the Lord.